ರೈತರ ಹೆಸರಿನಲ್ಲಿ ರಾಜಕೀಯ ಪಕ್ಷಗಳು ಪ್ರಮಾಣ ವಚನ ಸ್ವೀಕಾರ ಮಾಡೋದ್ರ ಮೂಲಕ ಸರ್ಕಾರ ಆಡಳಿತ ಚುಕ್ಕಾಣಿ ನೀಡ್ತಾರೆ. ನಂತರ ರೈತರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಕೊನೆ ಪಕ್ಷ ಅವರು ಸೌಜನ್ಯ ಕೂಡ ಅದನ್ನ ಸಭೆಯ ರೈತರನ್ನ ಕರೆದು ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಳಲು ಸಂಪೂರ್ಣವಾಗಿ ವಿಫಲವಾಗಿದೆ. ಈಗಾಗಲೇ ಹಲವಾರು ಅಧಿಕಾರಿಗಳು ಕೃಷಿ ಮತ್ತು ತೋಟಗಾರಿಕೆ ಸಂಬಂಧಪಟ್ಟಂಗೆ ವಿಚಾರ ತಿಳಿಸಿದರೆ, ಸನ್ಮಾನ್ಯ ನಮ್ಮ ಗೌರವಾನ್ವಿತ ಗಣೇಶ್ ಅಣ್ಣವರು ನಮ್ಮ ಭೂಮಿಯ ಫಲವತ್ತತೆಗಳ ಬಗ್ಗೆ ಬಹಳ ಅರ್ಥಪೂರಿತವಾಗಿ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ. ಎರೆಹುಳು ಎಲ್ಲಿ ಸಾವು ಆಗ್ತಾ ಇದೆ ಅಲ್ಲಿ ರೈತನ ಸಾವು ಆಗ್ತದೆ. ಯಾಕಂದ್ರೆ ರೈತನ ಮಿತ್ರ ಇವತ್ತಿನ ದಿವಸ ನಮ್ಮನ್ನು ಕೈ ಹಿಡಿತಾ ಇಲ್ಲ, ಕೈ ಹಿಡಿತಾ ಇಲ್ಲ, ಅದನ್ನ ನಾವು ಕೈ ಹಿಡಿತಾ ಇಲ್ಲ. ಇವತ್ತು ದಿವಸ ಎರೆಹುಳು ಗೊಬ್ಬರನ ಬೇರೆ ಕಡೆಯಲ್ಲಿ ತಯಾರು ಮಾಡಿ ಮಂಡ್ಯ ಮತ್ತೆ ಹಾಸನ ಭಾಗದಿಂದ ತಯಾರು ಮಾಡಿ ಇಲ್ಲಿ ತರತಕ್ಕಂಥ ಒಂದು ದುರ್ಗತಿ ನಮಗೆ ಬಂದಿದೆ. ಕಾರಣ ಯಥೇಚ್ಛವಾಗಿ ಬಳಸ್ತಕ್ಕಂಥ ರಸಗೊಬ್ಬರಗಳು, ಕ್ರಿಮಿನಾಶಕಗಳು, ಔಷಧೋಪಯೋಗಗಳು ಇವೆಲ್ಲ ಕಾರಣ ಆಗ್ತದೆ. ಇದು ರೈತ ಸ್ವಯಂಕೃತ ಅಪರಾಧಗಳಾದ್ರೆ ಏನು ಇವತ್ತು ಸಹ ಸರ್ಕಾರಗಳು ಗಮನ ಹರಿಸುವಂತ ಸಮಯ ಸಮಯ ಬಂದಿದೆ. ಇವತ್ತು ದಿವಸ ನೀವೆಲ್ಲ ತರಕಾರಿ ನೋಡ್ತಾ ಇರ್ಬೋದು, ಯಾವುದು ಗುಣಮಟ್ಟದ ತರಕಾರಿ ಕಾಣಿಸ್ತಾ ಇಲ್ಲ. ಟೊಮೆಟೊ ನೋಡ್ತಾ ಇರ್ಬೋದು, ಅದೆಲ್ಲ ಸಣ್ಣದಾಗಿದೆ. ಆಲೂಗಡ್ಡೆ ಕೂಡ ಗೋಳಿ ಅಂತ, ಗೋಳಿ ಆಲೂಗಡ್ಡೆ ಅಂತ ನಾವು ಕರಿತೀವಿ. ಯಾಕಂದ್ರೆ ಸರಿಯಾದಂತಹ ಒಂದು ಗುಣಮಟ್ಟದ ಒಂದು ಹಣ್ಣು ತರಕಾರಿ ಮಾಡಿ ಬೆಳೆಯಕ್ಕೆ ಆಗ್ತಾ ಇಲ್ಲ. ಕಾರಣಗಳು ಕೆ ಸಿ ವ್ಯಾಲಿ ನೀರು ಬಂದಂತ ನಂತರದಲ್ಲಿ ಏನು ಮೂರನೇ ಹಂತದ ಒಂದು ಶುದ್ಧೀಕರಣ ಆಗಬೇಕಾಗಿತ್ತು, ಅದು ದೊಡ್ಡ ಮಟ್ಟದ ಹೋರಾಟದ ರೀತಿಯಲ್ಲಿ ರೈತ ಸಂಘ ಮತ್ತೆ ಕನ್ನಡ ಪರ ಸಂಘಟನೆಗಳು ಮತ್ತೆ ಇತರ ರೈತ ಪರ ಸಂಘಟನೆಗಳು, ರೈತಾಪಿ ವರ್ಗ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಗಮನ ಹರಿಸ್ತಾ ಇದ್ದ ಇಲ್ಲ. ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಅದು ಹರಿದು ಬರ್ತಕ್ಕಂಥ ಹಾದು ಹೋಗ್ತಕ್ಕಂಥ ಕಾಲುವೆಗಳಲ್ಲಿ ಪಾಚಿ ಕಟ್ಟಿ ನೀರು ಕೂಡ ಭೂಮಿಯಲ್ಲಿ ಹಿಂಗುತ್ತಾ ಇಲ್ಲ. ಆ ಮಟ್ಟಕ್ಕೆ ಏನು ಆ ಒಂದು ಇಂಗುಗುಂಡಿಗಳು ಮತ್ತೆ ಆ ರಂಧ್ರಗಳು ಮುಚ್ಚಿ ಹೋಗಿವೆ. ಹಾಗೆ ಹರಿದು ಬಂದು ಕೆರೆಗಳಲ್ಲಿ ಶೇಖರಣೆ ಆದಂತಹ ಸಂದರ್ಭದಲ್ಲಿ, ಈಗಾಗಲೇ ನೀರಿಲ್ದಂತಹ ಸಂದರ್ಭದಲ್ಲಿ ಏನು ಬೋರ್ಗಳು ಕೊರೆದಿದ್ರು, ಕೊಳವೆ ಬಾವಿ ಕೊರೆದಿದ್ರು, ಒಂದೊಂದು ಕೆರೆಯಲ್ಲಿ ಕೂಡ ಇಪ್ಪತ್ತರಿಂದ ಮೂವತ್ತು ಕೊಳವೆ ಬಾವಿ ಕೊರೆದಿದ್ರು. ಅದರಲ್ಲಿ ಏನು ಆ ಕೊಳಚೆ ನೀರಂತಿದೆ, ಅದು ಏನು ವಿಷಪೂರಿತ ರಸಗೊಬ್ಬರಗಳು ಮತ್ತೆ ರಸ ಏನು ಔಷಧೋಪಕರಣಗಳನ್ನ ಕಾರ್ಖಾನೆಗಳಿಂದ ವ್ಯಾಜ್ಯ ತ್ಯಾಜ್ಯ ಏನಿದೆ, ಆ ತ್ಯಾಜ್ಯಗಳ ನೀರು ಹರಿದು ಬಂದು ಅದನ್ನ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಅದನ್ನ ಶುದ್ಧೀಕರಣ ಮಾಡದೆ ಆ ಬೋರ್ವೆಲ್ ನೇರವಾಗಿ ಹರಿದು ಮತ್ತೆ ಪಕ್ಕದ ಬಲ್ಲಿರ್ತಕ್ಕಂಥ ಆ ಬೋರ್ವೆಲ್ ಆ ಬೋರ್ವೆಲ್ ಇಂದ ನಾವು ನೀರು ತೆಗಿತಾ ಇದೀವಿ. ಯಾವುದೇ ಅಡೆತಡೆಯಲ್ಲೇ ಮುಕ್ತವಾಗಿ ನೀರು ತೆಗಿ ನೀರು ತೆಗಿತಾ ಇರೋದ್ರಿಂದ ಅದನ್ನ ನಾವು ದನಕರುಗಳಿಗೆ ಬಳಸ್ತಾ ಇದ್ರಿ.
ಏನು ಕೃಷಿ ಉಪಕರಣಗಳು ಬಳಸ್ತಾ ಇದ್ರಿ, ದನಕರುಗಳು ಅದನ್ನು ಕುಡಿದು ಅದು ರೋಗಗ್ರಸ್ತ ಆಗ್ತವೆ. ಹಾಗೆ ಏನು ತೋಟಗಾರಿಕಾ ಬೆಳೆಗಳು ರೋಗ ನಿರೋಧಕ ಶಕ್ತಿ ಕಳ್ಕೊಂಡು ಎಷ್ಟೇ ನಾವು ಔಷಧಿಗಳು ಹೊಡೆದ್ರು ಕೂಡ ಇಡೀ ಕೋಲಾರ ಮತ್ತೆ ಏನು ಆ ಒಂದು ನೀರಾವರಿ ಪ್ರದೇಶಗಳಿದಾವೆ, ಕೆಸಿ ವ್ಯಾಲಿ ಪ್ರದೇಶಗಳು ಎಲ್ಲ ಕೂಡ ಕೃಷಿ ಉತ್ಪನ್ನಗಳನ್ನು ತೆಗಿಲಕ್ಕಾಗದೆ ಕೃಷಿ ಬೆಳೆಗಳು, ತೋಟಗಾರಿಕೆಗಳು ಸಂಪೂರ್ಣವಾಗಿ ಹಾಳಾಗ್ತಾ ಇದ್ದಾವೆ. ಅದರ ಅದರ ನೇರ ಪರಿಣಾಮ ರೈತನಿಗೆ ಆಗ್ತಾ ಇದೆ. ಜೊತೆಗೆ ಆ ಕೆರೆಯಲ್ಲಿ ಇರ್ತಕ್ಕಂಥ ಮೀನುಗಳು ಸಾವನ್ನು ಸಂಭವಿಸ್ತಾ ಇದ್ದಾವೆ. ಅದಕ್ಕೂ ನೀರು ಅದನ್ನು ಬಳಸ್ತಾ ಇದ್ದಂತ ದನಕರುಗಳು ರೋಗಗ್ರಸ್ತ ಇದ್ದಾವೆ. ಇವೆಲ್ಲರೂ ಮನಗಂಡಿದ್ರು ಕೂಡ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀರಾವರಿ ನೀರು ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಬಂದು ಹೇಳ್ತಾರೆ, ಯಾರಾದ್ರೂ ಸತ್ತಿದಾರ ಅಂತ ಕೇಳ್ತಾರೆ. ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಲಿಕ್ಕೆ ಬಯಸ್ತೇನೆ, ನೀವು ಸಾವನ್ನು ಬಯಸ್ತಾ ಇದ್ದೀರಾ, ಕೋಲಾರ ಜನತೆಯ ಸಾವನ್ನು ಬಯಸ್ತಾ ಇದ್ದೀರಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಸಾವು ಆದ್ಮೇಲೆ, ಸಾವು ಸಂಭವಿಸಿದ ಮೇಲೆ ನೀವೇನಾದ್ರೂ ಮೂರನೇ ಹಂತದ ಶುದ್ಧೀಕರಣ ಮಾಡ್ತಿದ್ದೀರಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ, ನೀವು ಮೂರನೇ ಹಂತದ ಶುದ್ಧೀಕರಣ ಏನಾದರೂ ಮಾಡಿದ ಸಂದರ್ಭದಲ್ಲಿ ಮುಂದಿನ ಬರ್ತಾ ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯ ಜನತೆ ಬಹಳ ಸಂಕಷ್ಟಕ್ಕೆ ಹೋಗ್ಬೇಕಾಗ್ತದೆ. ಏನು ಈ ಎರಡು ಸಾವಿರ ಅಡಿ ನೀರು ಕೊಡದ್ರು ಕೂಡ ನೀರಿಲ್ಲದಂತ ಸಂದರ್ಭದಲ್ಲಿ ಜನತೆ ವಲಸೆ ಹೋಗಿದ್ರು, ಗುಳೇರು ಹೋಗಿದ್ರು, ಬೆಂಗಳೂರು ಅಂತ ನಗರ ಪ್ರದೇಶಕ್ಕೆ ಹೋಗಿ ಏನು ಆ ಒಂದು ದಿವಸ ಗಾರೆ ಕೆಲಸ ಮತ್ತೆ ಹೋಟೆಲ್ ಅಲ್ಲಿ ಸಪ್ಲೈ ಮಾಡೋ ಕೆಲಸ ಮಾಡಕ್ ಹೋಗ್ತಿದ್ರು. ಇದೇ ಕೇಸಿನ ವ್ಯಾಲಿ ನೀರು ಏನಾದ್ರು ಮುಂದುವರೆದಿದ್ದಾದ್ರೆ ಬೆಳೆಗಳಾಗದರ ನಷ್ಟ ಅನುಭವಿಸಿ ಮತ್ತೆ ಅದೇ ರೈತ ಕುಟುಂಬಗಳು ಮತ್ತೆ ನಾವು ಯುವಜನತೆ ಮತ್ತೆ ಬೆಂಗಳೂರು ಅಂತ ಒಂದು ನಗರಕ್ಕೆ ವಲಸೆ ಹೋಗಿ ಬಹಳ ದುಸ್ಥಿತಿಗೆ ಹೋಗುವಂತ ಸಂದರ್ಭ ಬರ್ತದೆ. ಹಾಗಾಗಿ ಆ ಅದೊಂದು ಸಂದರ್ಭ. ಮತ್ತೆ ಬೀಜ ಕಂಪನಿಗಳು ಬೀಜ ಕಂಪನಿಗಳು ಯಾವುದೇ ನಿಯಂತ್ರಣ ಇಲ್ಲದೆ ರಾಜಾರೋಷವಾಗಿ ಬಹುರಾಷ್ಟ್ರೀಯ ಕಂಪನಿಗಳು ಕೇವಲ ಬೀಜ ಒಂದು ಹತ್ತು ಪೈಸೆ ಅಷ್ಟೇ ಬೀಜ ಅದಕ್ಕೆ ಚಾರ್ಜ್ ಮಾಡ್ತಾರೆ. ಆದ್ರೆ ಆ ಒಂದು ಬೀಜದಿಂದ ಹತ್ತು ರೂಪಾಯಿನಷ್ಟು ಇಪ್ಪತ್ತು ರೂಪಾಯಿನಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಒಂದು ಬೆಳೆಗಳಲ್ಲಿ. ಆದ್ರೆ ಅವರು ಒಂದು ಹತ್ತು ಪೈಸಾ ಬೀಜಕ್ಕೆ ಆ ಒಂದು ಇನ್ವೆಸ್ಟ್ಮೆಂಟ್ ಏನು ಆಸೆ ಬಿದ್ದು ಏನು ಕಳಪೆ ಬೀಜ ನಾವು ಕೊಡ್ತಾ ಇದ್ದಾರೆ ಕೋಲಾರ ಜನತೆಗೆ, ಆ ಕಳಪೆ ಬೀಜದಿಂದ ಆ ಕಂಪ್ ಸಂಪೂರ್ಣವಾಗಿ ಆ ಬೆಳೆ ನಾಶ ಆಗ್ತಾ ಇದೆ. ಅದನ್ನ ಬೀಜ ಕಂಪನಿಗಳ ಮೇಲೆ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿದೆ. ಹಾಗೆ ನರ್ಸರಿಗಳಲ್ಲಿ ನೀವು ಯಾವುದು ಕೂಡ ಅದಕ್ಕೆ ಲೈಸೆನ್ಸ್ ನೀಡ್ತಾ ಇಲ್ಲ. ಯಾವುದೇ ಲೈಸೆನ್ಸ್ ನೀಡದೆ ನಿಯಮಾವಳಿಗಳನ್ನ ಅನ್ವಯಿಸದೇ ಇರೋದ್ರಿಂದ ಯಾವುದೋ ಒಂದು ಕಳಪೆ ಬೀಜನ ಅಲ್ಲಿ ನಾಟಿ ಮಾಡಿ ಅದು ಗುಣಮಟ್ಟದ ಒಂದು ಸಸಿ ತೆಗಿತಾ ಇರೋದ್ರಿಂದ ರೈತರುಗಳಿಗೆ ಬೆಳೆ ಆಗ್ತದೆ, ನಷ್ಟ ಆಗ್ತದೆ. ಹಾಗೆ ಮೊನ್ನೆ ಜಿಲ್ಲಾ ಮೊನ್ನೆ ಉಪವಿಭಾಗೀಯರು ಕೇಳಲಿಕ್ಕೆ ಬಯಸ್ತೇನೆ, ಅದನ್ನ ಲೈಸೆನ್ಸ್ ಕೊಡುವಂತದ್ದು ಒಂದು ಕಡ್ಡಾಯ ಆಗಬೇಕು. ಆ ಲೈಸೆನ್ಸ್ ನೀಡೋದ್ರ ಮೂಲಕ ನಿಮ್ಮಗಳ ಒಂದು ಪರಿಮಿತಿನಲ್ಲಿ ಇರಬೇಕು. ಹಾಗಿದ್ದೇ ಮಾತ್ರ ರೈತರು ಉದ್ಧಾರ ಆಗ್ತಾನೆ. ಇಲ್ಲ ಅಂದ್ರೆ ಪ್ರತಿನಿತ್ಯ ಇಲ್ಲಿ ತೋಟಗಾರಿಕಾ ಇಲಾಖೆ ಇದ್ದಾರೆ, ಕೃಷಿ ಇಲಾಖೆ ಇದ್ದಾರೆ, ಅವ್ರಿಗೆ ಮದೇ ಮದೇ ಮನವಿ ಬರ್ತಾ ಇದ್ದಾರೆ, ನಮ್ಗೆ ಆ ನರ್ಸರಿಯಿಂದ ಪದ ನರ್ಸರಿಯಿಂದ ನಾರ್ ತಗೊಂಡ್ರಿ ಅದು ನಮ್ಮದು ಅಲ್ಲಿ ಕುಂಠಿತ ಆಗ್ತದೆ, ಬೆಳೆ ಆಗ್ತಾ ಇಲ್ಲ ಅಂತ. ಅದಕ್ಕೆ ಪರ್ಯಾಯ ನಿಮ್ಮಗಳನ್ನ ಒಂದು ಕಂಟ್ರೋಲ್ ಅಲ್ಲಿ ಇರಬೇಕು. ಅಂದ್ರೆ ನೀವು ಲೈಸೆನ್ಸ್ ನೀಡಿದ್ದಾದ್ರೆ ನಿಮ್ಮ ಒಂದು ಮಿತಿಯಲ್ಲಿ ಇರ್ತದೆ ಅಂತ ಸಂದರ್ಭ ಹೇಳ್ತಾ, ಹಾಗೆ ಏನು ಬೀಜೋತ್ಪಾದನೆಗಳನ್ನು ಬೀಜಗಳು ತಯಾರು ಮಾಡ್ತಕ್ಕಂಥ ಕಂಪನಿ.